ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಶ್ರೀಕೃಷ್ಣನ ಭುವನ ಮೋಹಕವಾದ ಅತ್ಯಂತ ರಮಣೀಯವಾದ ರೂಪವನ್ನು ಮರೆಯಲು ಗುರುರಾಯರಿಗೆ ಸಾಧ್ಯವೇ ಆಗುತ್ತಿರಲಿಲ್ಲ. ನಂದ ಬಾಲನ ಭವ್ಯ ರೂಪವನ್ನು ಹೃತ್ಕಮಲದಲ್ಲಿ ನಿರಂತರ ಕಾಣುತ್ತಿದ್ದರು. ಕೃಷ್ಣ ಸನ್ನಿಧಾನದಲ್ಲಿ ಓಡಾಡುತ್ತಿರುವಾಗ ಅವರ ದೇಹದಲ್ಲಿ ವಿದ್ಯುತ್ ಸಂಚಾರವಾಗುತ್ತಿತ್ತು. ಕಣ್ಣೀರು ಹರಿದು ಕಂಠವು ಬಿಗಿದು ಕೃಷ್ಣ ಭಾವದಲ್ಲಿ ತತ್ಪರರಾಗುತ್ತಿದ್ದರು. ಬಾಹ್ಯ ಪ್ರಪಂಚದ ಆಲೋಚನೆಗಳನ್ನು ವಿಮುಖರಾಗಿರುತ್ತಿದ್ದರು. ನಿತ್ಯವೂ ಪ್ರಾತಃ ಕಾಲದಲ್ಲಿ ಜಪತರ್ಪಣಗಳನ್ನು ಮುಗಿಸಿ ಕೃಷ್ಣ ಧ್ಯಾನದಲ್ಲಿ ತಲ್ಲೀನರಾಗಿರುತ್ತಿದ್ದರು. ಅಂದೊಂದು ದಿನ ಕೃಷ್ಣ ಪರಮಾತ್ಮನ ಧ್ಯಾನದಲ್ಲಿ ತಲ್ಲೀನರಾಗಿ ಕುಳಿತಿದ್ದಾರೆ. ಕೃಷ್ಣ ಪರಮಾತ್ಮನು ಗುರುರಾಯರಿಗೆ ದರ್ಶನವನ್ನು ನೀಡಿದ್ದಾನೆ. ಕ್ಷಣ ಮಾತ್ರದಲ್ಲಿ ಕಣ್ತೆರೆದು ನೋಡುತ್ತಾರೆ. ಅಂತರಂಗದಲ್ಲಿ ಕಂಡ ಕೃಷ್ಣನ ರೂಪವು ಕಾಣಿಸುತ್ತಿರಲಿಲ್ಲ. ಕೃಷ್ಣನ ಕಾಲ್ಗೆಜ್ಜೆಗಳ ನೂಪುರಗಳ ಮಂಜುಳ ನಾದವು ಗುರುರಾಯರ ಕಿವಿಯಲ್ಲಿ ಗುಯಿಗುಟ್ಟುತ್ತಿದೆ. ಭಕ್ತಿಯನ್ನು ತಡೆಯಲಾಗದ ಗುರುರಾಯರು ಮೈಮರೆತು ತಮಗೆ ಅರಿವಿಲ್ಲದಂತೆ ಕೃಷ್ಣನನ್ನು ಕುರಿತು ಮಾತನಾಡುತ್ತಿದ್ದಾರೆ. ಅದುವೇ ಸುಂದರ ಪದ್ಯವಾಗಿ ಗೋಚರವಾಗಿದೆ. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರು ಮುಕುಂದನೇ. ಸುಂದರ ವದನನೆ ನಂದ ಗೋಪಾಲನ ಕಂದ ಇಂದಿರ ರಮಣ. ಈ ರೀತಿ ರಾಯರು ಕೃಷ್ಣನ್ ಕುರಿತು ಪದ್ಯನ ಬರೀತಾರೆ. ಗೋವುಗಳನ್ನು ಕಾಯುವ ನಂದನ ಕಂದನೇ, ಪುನಃ ಪುನಃ ನಿನ್ನ ಪಾದಕಮಲಗಳ ದರ್ಶನವನ್ನು ನನಗೆ ನೀಡು. ಕ್ಷಣ ಮಾತ್ರದಲ್ಲಿ ದರ್ಶನವನ್ನು ನೀಡಿ ಏಕೆ ಕಣ್ಮರೆಯಾದೆ? ಮುಕುಂದನೇ, ಇಂದಿರೆಯ ಪ್ರಭುವೇ, ಈ ಕ್ಷಣದಲ್ಲಿಯೇ ನನಗೆ ನಿನ್ನ ಪಾದಾರವಿಂದವನ್ನು ತೋರಿಸು. ನಿನ್ನ ಪುಟ್ಟ ಪಾದಗಳು ಅದೆಷ್ಟು ಮುದ್ದಾಗಿವೆಯೋ ಅದರಂತೆ ನಿನ್ನ ಮುಖವೂ ಕೂಡ ಬಹಳ ಮುದ್ದಾಗಿದೆ. ಆ ನಿನ್ನ ಸುಂದರವಾದ ಮುಖಕಮಲವನ್ನು ನೋಡಿ ಧನ್ಯನಾಗುತ್ತೇನೆ. ನಂದ ಗೋಪಿಯ ಕಂದನೇ, ಮಂದರ ಪರ್ವತವನ್ನೇ ಹಿಡಿದು ನಿಂತ ಆನಂದ ರೂಪನೇ, ಇಂದಿರಾಪತಿಯೇ, ನನಗೆ ನಿನ್ನ ದರ್ಶನವನ್ನು ನೀಡು. ಬಾಲಗೋಪಾಲನೇ, ಈ ಸಂಸಾರ ಬಂಧನವು ನನಗೆ ಸಾಕಾಗಿದೆ.
ಪಡಬಾರದ ಕಷ್ಟಗಳಿಂದ ಬೆಂದು ನೊಂದಿದ್ದೇನೆ, ಸಿಲುಕಿಕೊಂಡಿದ್ದೇನೆ. ಇದರಿಂದ ಹೊರಬಂದು ಸುಖವನ್ನು ಕಾಣುವ ಮಾರ್ಗವೇ ನನಗೆ ತಿಳಿಯುತ್ತಿಲ್ಲ. ಈಗ ನೀನು ನನ್ನ ಬಳಿ ಬರಬೇಕು. ನನ್ನ ಕಂದನೇ ಬಾ ಎಂದು ನೀನು ತಬ್ಬಿಕೊಳ್ಳಬೇಕು. ನನ್ನ ತಪ್ಪುಗಳನ್ನು ನೀನು ಎಣಿಸಬಾರದು. ನೀನೇ ನನಗೆ ತಂದೆಯಾಗಿರುವೆ ಕೃಷ್ಣನೇ, ನನ್ನನ್ನು ಕಾಪಾಡು. ನೀನು ಮನ್ಮಥನ ಜನಕನಾಗಿರುವೆ. ನಾನು ಬಹಳ ಮೂಢನಾಗಿದ್ದೇನೆ, ಹೇಡಿಯಾಗಿದ್ದೇನೆ, ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುತ್ತಿದ್ದೇನೆ. ಏಕೆಂದರೆ ಮನಮೋಹಕವಾದ ಅದ್ಭುತವಾದ ನಿನ್ನ ರೂಪವನ್ನು ಸ್ಮರಿಸುತ್ತಾ ದೃಢವಾದ ಭಕ್ತಿಯನ್ನು ನಾನು ಮಾಡುತ್ತಿಲ್ಲ, ನಿನ್ನನ್ನು ನೋಡುತ್ತಿಲ್ಲ, ನಿನ್ನನ್ನು ಸ್ತೋತ್ರ ಮಾಡುತ್ತಿಲ್ಲ. ಕೃಷ್ಣ, ಭಕ್ತಿಯನ್ನು ನೀಡಿ ಉದ್ಧರಿಸು. ಅರ್ಜುನನ ಗಾಡಿಯನ್ನು ಓಡಿಸಿ ಭಕ್ತರನ್ನು ಉದ್ಧರಿಸುವ ನಿನ್ನ ಉದಾರ ಆಶೀರ್ವಾದವು ನನ್ನ ಮೇಲೆ ನಿರಂತರವಿರಲಿ ಸ್ವಾಮಿ. ಈ ಭೂಮಿಯಲ್ಲಿ ನಿಂತಿರುವ ನಾನು ಕೇವಲ ಭೂದೇವಿಗೆ ಭಾರನಾಗಿದ್ದೇನೆ. ಕೇವಲ ದುರ್ಜನರ ಒಡನಾಟದಲ್ಲಿ ಮಾಡಬಾರದ ತಪ್ಪುಗಳನ್ನು ಮಾಡುತ್ತಿದ್ದೇನೆ. ಇಂತಹ ಹೀನನಾದ ನನ್ನನ್ನು ಯಾರು ತಾನೇ ಕಾಪಾಡುತ್ತಾರೆ? ಕೃಷ್ಣ, ನಿನ್ನ ಪಾದಗಳಿಗೆ ಶರಣಾಗತನಾಗಿದ್ದೇನೆ. ಎಲ್ಲವನ್ನು ಬಿಟ್ಟು ನಿನ್ನ ಬಳಿ ಬಂದಿದ್ದೇನೆ. ಧೀರನೇ, ವೇಣುಗೋಪಾಲನೇ, ದಡ ಸೇರಿಸಿ ಉದ್ಧರಿಸೋ ಸ್ವಾಮಿ. ಗುರುರಾಯರು ಧ್ಯಾನದ ಸ್ಥಿತಿಯಲ್ಲಿ ಇದ್ದಾಗ ಕೃಷ್ಣ ಪರಮಾತ್ಮನು ಅವರ ತೊಡೆಯ ಮೇಲೆ ಕುಳಿತು ಅನುಗ್ರಹಿಸಿದ ಆ ಭವ್ಯ ರೂಪವನ್ನು ಪುನಃ ಪುನಃ ಸ್ಮರಣೆ ಮಾಡಿಕೊಳ್ಳುತ್ತಾರೆ. ಭಕ್ತಿಯಿಂದ ಕಣ್ಣೀರು ಸುರಿಸುತ್ತಾರೆ. ಕೃಷ್ಣ ಪರಮಾತ್ಮನ ಪಾದಗಳಲ್ಲಿ ಯಾರಿಂದಲೂ ಸಮರ್ಪಿಸಲಾಗದಂತಹ ಗ್ರಂಥತ್ರಯಗಳನ್ನು ರಚಿಸಿ ಸಮರ್ಪಿಸಿದ್ದಾರೆ. ಇಷ್ಟಕ್ಕೂ ತೃಪ್ತಿಯಾಗದ ಗುರುರಾಯರು ಸ್ವತಃ ತಾವೇ ಕೃಷ್ಣ ಪ್ರತಿಮೆಯನ್ನು ನಿರ್ಮಾಣ ಮಾಡಲು ಮುಂದಾಗುತ್ತಾರೆ. ಶ್ರೀಕೃಷ್ಣ ಧ್ಯಾನದ ಹರ್ಷ ಸಮುದ್ರದಲ್ಲಿ ಮಿಂದೆದ್ದ ಗುರುರಾಯರು ಕಡೆಗೋಲು ಹಾಗೂ ಹಗ್ಗವನ್ನು ಹಿಡಿದು ನಿಂತ ಕೃಷ್ಣ ಪರಮಾತ್ಮನ ಆ ಭವ್ಯ ರೂಪವನ್ನು ಸ್ಮರಿಸುತ್ತಾ ತಾವೇ ಸ್ವತಃ ಸ್ವರ್ಣಮಯವಾದ ಶ್ರೀಕೃಷ್ಣನ ಪ್ರತಿಮೆಯನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಸ್ವತಃ ತಾವೇ ಎರಕ ಹೊಯ್ದ ಕೃಷ್ಣನ ಅಂಗಾಂಗಗಳನ್ನು ತಿದ್ದಿ ತೀಡಿ ಸ್ವರ್ಣಮಯವಾದ ಸುಂದರ ವಿಗ್ರಹವನ್ನು ನಿರ್ಮಿಸಿದ್ದಾರೆ. ಉಡುಪಿಯಿಂದ ಹೊರಟ ಮೇಲೆ ಕೃಷ್ಣ ಪರಮಾತ್ಮನನ್ನು ಆ ಪ್ರತಿಮೆಯಲ್ಲಿ ತಬ್ಬಿಕೊಂಡು ಹೊರಟಿದ್ದಾರೆ. ಅಂದಿನಿಂದ ನಿತ್ಯವೂ ಉಡುಪಿ ಕೃಷ್ಣನ ಪೂಜೆಯನ್ನು ಸಲ್ಲಿಸುತ್ತಾರೆ. ಮುಂದೆ ಮಠದ ಪರಂಪರೆಯಲ್ಲಿ ಸರ್ವಸಿದ್ಧಿ ಯಂತ್ರ, ಭೀತಿಯಂತ್ರ, ಸಂತಾನ ಯಂತ್ರ ಇವುಗಳನ್ನು ಈ ಪ್ರತಿಮೆಯ ಆಧಾರದಲ್ಲಿ ನೀಡಲಾಗುತ್ತದೆ.
ರಾಯರು ಇವತ್ತು ನನಗೆ ತುಂಬ ಹೂ ಪ್ರಸಾದ ಕೊಟ್ಟಿದ್ದಾರೆ. ಬೆಳಿಗ್ಗೆಯಿಂದ ಈ ವಿಡಿಯೋ ಮಾಡೋದಕ್ಕೂ ಮುಂಚೆನೂ ಕೊಟ್ಟಿದ್ರು, ಮತ್ತೆ ಹಾಗೆ ಮಾಡಬಾರ್ದಲ್ಲ ಖಾಲಿ ರಾಯರನ್ನ ಇಟ್ಟು ಅಂತ ಹೂ ಮಡಿಸ್ದೆ, ಇವಾಗ ಕೂಡ ಕೊಟ್ಟಿದ್ದಾರೆ. ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ. ಅವರು ಅವ್ರ ಭಕ್ತರ ಕಷ್ಟಗಳೆಲ್ಲ ಪರಿಹಾರ ಮಾಡಿ ಅವ್ರ ಸಕಲ ಇಷ್ಟಾರ್ಥಗಳನ್ನ ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಳ್ತಾ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.